ಬಲುಗಡೆ ಬೀಡಿ ಬಂದು ಹೊಕ್ಕಿ ಬಾಜಾರಕ ಬಂಡವಾಳ ಇರುತ್ತಾನ ಬಾಜಾರ ನಡೀತದ ಜಾಕಿಲಿ ಮಾಡ್ಕೋ ವ್ಯಾಪಾರಕ.
ಸಂತೆ ಒಳಗ ನಿಶ್ಚಿತ ಇರುವಂಗ ಸಾಧನ ಮಾಡಲ ಕಲಿಬೇಕ.
ಸಂತೆ ಒಳಗ ಸಂತೋಷದಿಂದ ನೀನು ಇರಬೇಕ.
ಭ್ರಾಂತಿ ಒಳಗ ಬ್ರಹ್ಮನ ಕೂಡಿರಬೇಕ.
ಕೂಡಿರಬೇಕ. ಭ್ರಾಂತಿ ಒಳಗ ಬ್ರಹ್ಮನ ಕೂಡಿರಬೇಕ.
ಯಪ್ಪ, ನೀವು ಹೇಳುದು ಕರೆ ಐತಿ. ನಮಗೆಲ್ಲ ಭ್ರಾಂತಿ ಬಡದೈತಿ.
ಎದರದ?
ಈ ಸಂಸಾರ ಮಾಯಾ ಜಂಜಾಟ ಇದೆಲ್ಲ ನಂದ, ನಾ ಮಾಡೇನಿ, ಇದೆಲ್ಲ ನಂದ, ನಮಗೆಲ್ಲ ಭ್ರಾಂತಿ ಬಡದೈತಿ. ಇದ್ರೊಳಗೆ ಬ್ರಹ್ಮನ ಹೆಂಗ ಕೂಡಬೇಕ್ರಿಪ್ಪ?
ನಿನಗೆ ಇದ್ರಾಗ ಬ್ರಹ್ಮನ್ ಹೆಂಗ ಕೂಡುದತ್ತ ಕೇಳಿದ್ರ, ಈ ಭ್ರಾಂತಿ ಒಳಗಿಂದ ಕಡ್ಯಾಕಾಗಬೇಕಾದ್ರೆ ಇಲ್ಲಿ ಬರಬೇಕು.
ಹಾ, ಇದು ಬೇಕಾಗೈತ್ರಿ ನಮಗ. ಎಲ್ಲಿರಿಪ್ಪ?
ಈ ಮಠಕ್ಕ ಬರ್ಬೇಕಂತ ಹೇಳಿಲ್ಲ, ಗುರುವಿನ ಧ್ಯಾಸದೊಳಗೆ ನೀನಿರ್ಬೇಕು.
ಮಠಕ್ಕೆ ಬರಬೇಕ. ಹಾ ಹಾ, ಹೌದು ಹೌದ್ರಿಪ್ಪ, ಹೌದು ಹೌದು
ಇದು ಗುರುನಾಥ ನನ್ನ ಮ್ಯಾಲ ಕೃಪೆ ಮಾಡಿದಂದ್ರೆ ನಾನು ಧನ್ಯ ಆಗತ್ತನಂತ ಹೇಳ್ತಾರ.
ಹೌದು ಹೌದ್ರಿಪ್ಪ, ಹೌದು
ಕರುಣ ರಸದಿ ಕೋಡಿ ವರಿವ ಕಟಾಕ್ಷ ಪರತತ್ವ ಅರಪು ಆಲಾಪದ.
ಹೌದು ಹೌದು ಹೇಳ್ತಾರ್ರಿಪ್ಪ, ಹೇಳ್ತಾರ.
ಎಂತ ಅಪರೂಪ ಮಾತ ಹೇಳ್ತಾರ. ಕರುಣ ರಸದಿ ಕೋಡಿ ವರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಭಾರಿ ಸದ್ಗುರು ಇರಲೆನ್ನ ಮಾನಸದೊಳು ಇರಲೆನ್ನ ನನ್ನ ಮಾನಸದ.
ಹೌದು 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 ಹೌದ್ರಿಪ್ಪ, ಬರೀತಾರೆ ಬರೀತಾರೆ.
ಅದಕ್ಕ ನೀನು ಪ್ರಪಂಚದಾಗ ಇರು, ನೀ ಮಾಡೇನ ತನ್ನು ಬ್ಯಾಡಂದಿಲ್ಲ ನಿನಗ.
ಹೌದು, ಹಾ ಹೌದ್ರಿಪ್ಪ.
ಯಾರ ಕೇಳಿದ್ರಂದ್ರ ಸಾಲ್ಯಾಗ ಮಾಸ್ತರ್ ಯಾರಂದ್ರ ನಿಂದ ಹೇಳ್ಬೇಕಾಗ್ತದ, ಹೌದಿಲ್ಲ?
ಮತ್ತೇನ್ ಮಾಡುದ್ರಿ? ಹೌದು ಹೌದ್ರಿಪ್ಪ, ಹೌದು
ರಾತ್ರಿ ಕೂತ್ಕೊಂಡು 1 ಗಂಟೆ ಸುಮಾರಕ್ಕ ಸಾಲಿನೂ ನಾನಲ್ಲ, ಮಾಸ್ತರು ನಾನಲ್ಲ, ನಾ ನಿಮಿತ್ತ ಮಾತ್ರ ಇಲ್ಲಿ ದಿನ ನೀ ತಿಳ್ಕೊಂಡೆ ಅಂದ್ರೆ ನಿನಗ ಗುರುವಿನ ದರ್ಶನ ಆಗ್ತದ, ಗುರು ಸನ್ನಿಧಿಗೆ ಹೋಗಿ ಮುಟ್ತದ, ಆ ಭ್ರಾಂತಿ ಒಳಗ ಬ್ರಹ್ಮನ ಕೂಡ್ಲಿಕ್ಕೆ ಬರ್ತದ.
ಹೌದು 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 ಹೌದ್ರಿಪ್ಪ, ಹೌದು ಹೌದ್ರಿಪ್ಪ. ಹಾ,
ಸರ್ವ ದುಃಖ ನಿವೃತ್ತಿ ಮಾಡುವ ಪರಮಾನಂದ ಪ್ರಾಪ್ತ. ಮಾನವ ಜನ್ಮಕ್ಕೆ ಬಂದನು ಸ್ವಾರ್ಥಕ. ಅನುದಿನ ಗುರುವಿನ ಗುಣಗಾನ ಮಾಡೋ ತನಕ ಮಾನವ ಜನ್ಮ ಮತ್ತೊಮ್ಮೆ ಸಿಗುವುದು ಭರವಸೆ. ಹುಟ್ಟು ಸಾವು ನಷ್ಟ ಮಾಡಿಕೊ ಬಂದು ಜನ್ಮಕ ಗುರುವಿನಿಂದ ಬಿಡುಗಡೆ ಬಲದು ಏ ಗುರುವಿಗೆ ಶರಣಗತಗಾರ ಏತರ ಜಾತಕ. ಏ ಗುರುವಿಗೆ ಶರಣಗತಗಾರ ಏತರ ಜಾತಕ. ಏ ತಿರುತಿರ್ಗೆ ಬಾವಿಗೆ ಬಾಯಾನೆ ಕೋನೆ ಜವ ಮಾಡಬೇಡ ಹಾನಿ. ಮೋಸ ಹೋಗಬೇಡ ಮೆಚ್ಚೆ ಮಹಕ.
ಕಲ್ಲೂರ ಸಿದ್ದನವರ ಪ್ರಸಾದ, ಕಲ್ಲೂರ ಸಿದ್ದನವರ ಪ್ರಸಾದ. ಕಲ್ಲೂರ ಸಿದ್ದನವರ ಪ್ರಸಾದ ನಾಗಮಲಚ್ಚಪ್ಪನುರಾಕ ಸಿದ್ಧಲಿಂಗ ಜನ ಬಂದು ಕಕ್ಕಳ ಮೇಲೆ ಗ್ರಾಮಕ ಬತ್ನಾಳ ಗ್ರಾಮ ಗುರುವಿನ ಧಾಮ
ಸೇರಿ ಗುರುವಿನ ನಿಲಯಕ.
ಶಂಕರ ಲಿಂಗ ಸೇವೆ ಮಾಡುವುದಕ. ಗುರು ಸೇವೆ ಮಾಡಿ ಪಡೆದ ಪಾರಿತೋಷಕ, ಗುರು ಸೇವೆ ಮಾಡಿ ಪಡೆದ ಪಾರಿತೋಷಕ.
ಗರಗದ ಮಡಿವಾಳಪ್ಪನ ಹೆಸರು ಕೇಳಿರಿ, ದೃಷ್ಟಿ ಇಲ್ಲಾಗಿದ್ದವ್ರಿಗೆ.
ಕೇಳಿರಿಪ್ಪ. ಹೌದು,
ಹುಡುಗ ನಿತ್ಯ ಸೇವಾ ಮಾಡ್ತಿತ್ತು, ಮುದುಕಿಗೆ ಬಹಳ ಬಡತನ ಕಾಡ್ತಿತ್ತು.
ಮಾಡ್ತಿದ್ರಿಪ್ಪ. ಕಾಡ್ತಿತ್ರಿ.
ಕಾಡು ಕಾಲಕ್ಕೆ ಬಂಧುಗಳೇ, ಹುಡುಗಂತಾನ, ಅಜ್ಜಿ ಅಜ್ಜಿ ದಿನ ಅಪ್ಪಗಳಿಗೆ ಎಲ್ಲಾರು ಅವ್ರವ್ರ ಮನೆಗೆ ಪಾದ ಪೂಜೆ ಕರ್ಕೊಂಡು ಹೊಂಟಾರು, ನಾನು ಮನೆಗೆ ಕರ್ಕೊಂಡು ಬರ್ತಾನೆ.
ಏನ್ರಿ ಕರ್ಕೊಂಡ್ ಹೊಂಟಾರ್ರಿ,
ನಾನು ಏ ಬ್ಯಾಡ, ನಮ್ಮ ಮನ್ಯಾಗ ಕಿತ್ತು ತಿನ್ನು ಬಡತನ ಐತಿ, ಬ್ಯಾಡ.
ಕರ್ಕೊಂಡು ಬರೋನು. ಹೌದೌದು. ಹಾ ಹಾ, ನಮ್ಮ ಮನ್ಯಾಗ ಬಡತನದರಿಪ್ಪ. ಹಾ,
ಆದ್ರೂ ಹುಡುಗ ಕೇಳಿಲ್ಲ, ಗುರುವಿನ ಮೇಲೆ ಪ್ರೀತಿ, ಕರ್ಕೊಂಡು ಬಂದ.
ಹೌದು ಹೌದೌದ್ರಿಪ್ಪ.
ಮನೆಗೆ ಕರ್ಕೊಂಡು ಒಂದು ಉಚಿತ ಆಸನ ಮೇಲೆ ಕುಂದಿರ್ಸಿ ಅಡಿಗೆ ಮಾಡಿ ಉಣ್ಣಿಸ್ಬೇಕ ತಯಾರಾಗ್ತಾರ ಬಂಧುಗಳೇ.
ಏನಾಗ್ತದ್ರಿಪ್ಪ ಅವಾಗ?
ಅಲ್ಲಿ ತನಕ ಅಜ್ಜ ಸುಮ್ಮ ಕುಂದಿರ್ಲಿಲ್ಲ.
ಅವಾಗ ಏನ್ ಮಾಡ್ತಾರ?
ಆ ವಾರಕ್ಕ ಮುದುಕಿ ಏನ್ ಮಾಡ್ತೈತಂದ್ರೆ ಒಂದು ಅವ್ರಿ ಬಳ್ಳಿ ಹಚ್ಚಿತ್ತು. ಆ ವಾರ ಆದ ಬಳಿಕ ಅವ್ರಿಕಾಯಿ ಹರಿತಿತ್ತು, ಓದು ಮಾರಿ ತನ್ನ ಉಪಜೀವನ ಸಾಗಿಸ್ತಿತ್ತು.
ಹಚ್ಚತ್ರಿ, ಸಾಗಿಸ್ತಿದ್ದಳ್ರಿಪ್ಪ ಅಜ್ಜಿ.
ಆ ಮುತ್ತೆ ಬಂದು ಸುಮ್ಮ ಕುಂದಿರ್ಲಿಲ್ಲ. ಆ ಕಟ್ಟಿ ಮೇಲೆ ಕೈ ಆಡ್ಸೋತು ಕೈ ಆಡ್ಸೋತು ಹೋಗಿ ಅವ್ರಿ ಬಳ್ಳಿ ಕಿತ್ತು ಬಿಟ್ಟದ.
ಯಾರ್ರಿಪ್ಪ? ಗರ್ಗದ ಮಡಿವಾಳಪ್ಪ. ಹೌದೌದು
ಅವಾಗ ಬಂಧುಗಳ ಪ್ರಸಾದ ಆಯ್ತು, ಮಹಾತ್ಮರ ಪಾದ ಪೂಜೆ ಪ್ರಸಾದ ಎಲ್ಲ ಮುಗಿತು.
ಹೌದು.
ಹುಡುಗ ಅಪ್ಪಗಳನ್ನ ಕರ್ಕೊಂಡು ಮಠಕ್ಕೆ ಹೋಗಿ ಬಿಟ್ಟ. ಮುದುಕಿ ಹೊರಗೆ ಬಂದು ಅವ್ರಿ ಬಳ್ಳಿ ಕಡೆ ನೋಡಾಕ ಬತ್ತು, ಅವ್ರಿ ಬಳ್ಳಿ ಕಿತ್ತಿತ್ತು.
ಏನಾಗಿತ್ರಿ? ಕಿತ್ತು ಒಗದು ಹೋಗಿತ್ರಿಪ್ಪ ಮುದುಕ.
ಬಹಳ ಸಿಟ್ಟು ಬಂತು.
ಸಿಟ್ಟು ಬರವಾತನ್ರಿ, ಇರೋದು ಒಂದ ಬಳ್ಳಿ, ಅದೊಂದ್ ಬಳ್ಳಿ ಕತ್ತರಿಸಿರ ಗತಿ ಏನೋ ಸಿದ್ದರಾಮ.
ಅವಾಗ ಮುದುಕಿಗ ಸಿಟ್ಟು ಬಹಳ ಬಂತು.
ಬರ್ತದ್ರಿಪ್ಪ.
ಹುಡುಗ ಬಂತು, ಅದಕ್ಕೆ ಹೇಳಿ ನೀವು ನಿನಗ ಈ ಸನ್ಯಾಸಿಗಳ ಸವಾಸ ಬ್ಯಾಡೋ ಬ್ಯಾಡ.
ಬಂದ ಬಳಕ್ರಿ. ಏ
ಅವಾಗ ಬಂಧುಗಳ ಸಮಸ್ಯೆ ಏನಾಗ್ತದ್ರ, ಅಜ್ಜಿ ಬೇಯಿ ಕಾಲಕ್ಕೆ ಹುಡುಗಂತಾನೆ ಏನಾತ ಅಜ್ಜಿ ನೋಡೋ, ಇದ್ದದೊಂದು ನಮ್ಮ ಬಡತಾನ ಬಂದ್ ಅನುಕೂಲಕ್ಕ ಒಂದು ಬಳ್ಳಿತ್ತು, ಕಿತ್ತು ಬಿಟ್ಟು ಹೋಗ್ಯಾನ ನಿಮ್ಮ ಮುದುಕಂದ.
ಏನ್ರಿಪ್ಪ? ಹೌದು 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 ಹೌದು.
ಹುಡುಗ ಮಠಕ್ ಹೋತ್ರಿ,
ಹೊಡ್ಕೊಂತ ಮಠಕ್ಕೆ ಬರ್ತಾನ್ರಿಪ್ಪ.
ಅಳ್ಕೊಂತ ಮಠಕ್ ಹೋತ, ಜಾ ಜಾ ನನ್ನ ಅಜ್ಜಿ ಉಪಜೀವನಕ್ಕ ಒಂದು ಬಳ್ಳಿತ್ತು, ಅದನ್ನು ಕಿತ್ತು ಬಂದು ನಾವ್ ಹೆಂಗ್ ಜೀವನ ಮಾಡಬೇಕು?
ಹಾ ಹಾ, ಅದನ್ನು ನೀವು ಕೆತ್ತು ಬಂದಿರಿಪ್ಪ. ಕೇಳ್ತಾನ್ರಿಪ್ಪ ಹುಡುಗ.
ಅವಾಗ ಮಾತ್ಮರಂತಾರ, ಏ ನಿಮ್ಮ ಅಜ್ಜಿಗೆ ಹೇಳು, ಇನ್ನಷ್ಟು 3 ಫೂಟ್ ತಳಗ ಹಡ್ಡಿ ಅದು ಗಿಡ ಹಚ್ಚತ್ ಹೇಳು.
ಏನ್ ಹೇಳ್ತಾರ್ರಿಪ್ಪ? ಹೇಳ್ತಾರ್ರಿಪ್ಪ.
ಅಜ್ಜಿಗೆ ಬಂದ್ ಹೇಳ್ತ ಹುಡುಗ, ಏ ಆಂಟೆ ನೀನ ಹಡ್ಡಿ ಮುಚ್ಚಬೇಕು.
ಅವಾಗ ಏನ್ ಮಾಡ್ತಾಳ್ರಿ ಅಜ್ಜಿರಿ? ಹೌದೌದು ಹೇಳ್ತಾಳ್ರಿಪ್ಪ ಅಜ್ಜಿ.
ಅವಾಗ 3 ಫೂಟ್ ಕೆಳಗ ಹಡ್ಲಕತ್ತಿದ್ದ, ಕನ್ನ ತವಾಜು ಬಂತ.
ಏನಾಗ್ತದ್ರಿಪ್ಪ? ಗುದಲಿಗೆ ಸಪ್ಪಳ ಆಗ್ತದ್ರಿಪ್ಪ,
ಕನ್ನ ತವಾಜು ಬತ್ತು ಬಗಟಿ ನೋಡಿದ, ಬಂಗಾರ ನಾಣ್ಯ ತುಂಬಿರ್ತಕ್ಕಂಥ ಒಂದು ಸಣ್ಣ ಗಿಂಡಿತ್ತು.
ಗಿಂಡಿ ಇತ್ತರಿಪ್ಪ.
ಮುದಿಕೆಂತದ ತಗೊಂಡು ಒಳಗ ಬಾ ತಮ್ಮ, ತಗೊಂಡು ಒಳಗ ಬಾ ಅಂತತಿ. ಹುಡುಗಂತಾನ, ಇದು ನಿಂದಲ್ಲ ನಮ್ಮ ಅಪ್ಪಂದೈತಿ, ನಿಂದು 3 ಫುಟ್ ಅಟ್ಟ ನಿಂದೈತಿ ಅಂತೇಳಿ.
ಹೌದು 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 ಹುಡುಗ ಹೇಳ್ತಾನ್ರಿಪ್ಪ.
ಅವಾಗ ಮುದಿಕೆಟ್ಟ ಹೇಳಿದ್ರು ಕೇಳಿಲ್ಲ.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಹುಡುಗ ತಗೊಂಡು ನಮ್ಮಪ್ಪನಷ್ಟು ನಮ್ಮಪ್ಪಗ ಕೊಡ್ಬೇಕಂತ ತಗೊಂಡು ಹೋಗ್ತದ.
ಕೊಟ್ಟು ಬರ್ತಾನ್ರಿಪ್ಪ.
ಅವಾಗ ಗರಗದ ಮಡಿವಾಳಪ್ಪ ಅಂತಾನ, ಏನ್ ತಂದೇವ್ ಹುಡುಗ, ಯಪ್ಪ ನೀ 3 ಫೂಟ್ ಕೆಳಗ ಹಡ್ಡಿ ಮುಚ್ಚಂದಿದ್ ಬಳ್ಳಿ, ಹಡ್ಡು ಹೊತ್ತಿನಾಗಿದ್ದು ಬಂಗಾರ ತುಂಬಿದ ಇದನ್ನ ಹತ್ತೈತಿ, ಇದು ನಿನ್ನ ಸಂಪತ್ತು ನಿನಗ ಕೊಡ್ಲಕ್ಕ ಬಂದೀನಿ ಅಂತ ತಿಳ್ಕೊಂಡು ಹುಡುಗ ಅಂತದ, ಅದ ನಿನ್ನ ಭಾವಕ್ಕೋ ನಿನಗ ಸಿಕ್ಕತ್ತೆ, ಅದ ನಂದಲ್ಲ ತಿಳ್ಕೊಂಡು ಗುರು ಅಂತಾನ.
ಏನ್ ಹೇಳ್ತಾರ್ರಿಪ್ಪ? ನೀ ತಗೋಬೇಕಪ್ಪ. ಹೌದೌದು
ಸಂತನಂದರ ಯಾರೋ ತಿಳ್ಕೊಂಡು ಇಲ್ಲಿ ತಿಳ್ಕೋಬೇಕ.
ಹೌದು ಹೌದ್ರಿಪ್ಪ, ಹೌದು ಹೌದು
ಅದಕ್ಕೆ ಹೇಳ್ತಾರ ಬಸವಣ್ಣ, ಛಲಬೇಕು ಶರಣಂಗೆ ಪರ ಧನ ವಲ್ಲೆನೆಂಬುದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಎಂತ ಅಪರೂಪವಾಗಿರ್ತಕ್ಕಂಥದ್ದು. ಅವಾಗ ಹೇಳ್ತಾನ ಅಜ್ಜಿ, ಅಜ್ಜ ನಿನ್ನ ಬಳ್ಳಿ ಕಿತ್ತಿಲ್ಲ, ಅವ್ರಿ ಬಳ್ಳಿ ನಿನ್ನ ಬಡತನದ ಬಳ್ಳಿನ ಕಿತ್ತಾನ ನನ್ನ ಅಜ್ಜ, ನಿತ್ಯ ಅವನು ಕರ್ಕೊಂಡು ಪಾದ ಪೂಜೆ ಮಾಡುವಂತಕ್ಕಂಥ ಮಾತು ಹೇಳ್ತೀವಿ.
ಏನ್ ಹೇಳ್ತಾರ್ರಿಪ್ಪ? ಹೇಳ್ತಾರ್ರಿಪ್ಪ, ಹೇಳ್ತಾರೆ.
ಹೇಳು.
ಹಾ,
ಗುರುನಾಥ ಕೊಟ್ಟನ ಜ್ಞಾನದ ಕೀಲಿ ತೆರೆದ ನೋಡು ಉನ್ಮನಿ ಕೋಡಿ ಜೀವನ ದರ್ಶನದ ಕ್ಷಣಿಕ. ಅಳುವಿನ ಗುರುವಿನ ಗುಣಗನ ಮಾಡು ಉಸಿರು ತನಕ ಮಾನವ ಜನ್ಮ ಮತ್ತೊಮ್ಮೆ ಸಿಗುವುದು ಬರುವುದಿಲ್ಲ ಲೋಕ. ಏ ಹುಟ್ಟು ಸಾವು ಮಾಡಿಕೊ ಬಂದು ಕೊನೆ ಜನ್ಮಕ. ಗುರುವಿಗೆ ಶರಣಾಗ ತಗಲ ಜಾತಕ.
ಏ ಗುರುವಿಗೆ ಶರಣಗತಗಾಲ
ಅರಿಕೆರೆ ಸಿದ್ಧನ ಹರುಷಲೆ ಬಂದು, ಅರಿಕೆರೆ ಸಿದ್ಧನ ಹರುಷಲೆ ಬಂದು ಅಚ್ಚನ ಶ್ರೀ ಕ್ಷೇತ್ರಕ ಗುರುವಿನ ಉಪದೇಶ ಪಡಿಬೇಕಂತ ತಳಮಾಳಾಯ್ತು ತನ್ನ ಮನಕ. ಸಿದ್ಧನ ಸಂಶಯ ಮಾಡಿಕೊಂಡ ಕೇಳ ಗುರುವಿನ ಜಾತಿ ಸೋತಾಕ ಸಾಕ್ಷಾತ್ ತೋರ ನಮ್ಮ ರೂಪಕ. ಸಂಶಯ ಕಳ್ಕೊಂಡ ಸಾಷ್ಟಾಂಗ ಹಾಕ್ಯಾನ ಗುರುವಿನ
ಪಾದಕ. ಸಂಶಯ ಕಳ್ಕೊಂಡು ಸಾಷ್ಟಾಂಗ ಹಾಕ್ಯಾನ ಗುರುವಿನ ಚರಣಕ.
ಮುಂದಟ್ಟ ಮಟ್ಟಿ ನಿನ್ನಿಂದ ಬಂಗಾರ ಕಡೆ ಅಷ್ಟಟ್ಟು ಕಾಳನ ಸಿದ್ಧನ ಮಸ್ತಕ.
ಅನುದಿನ ಗುರುವಿನ ಗುಣಗಣ ಮಾಡು ಮಾನವ ಜನ್ಮ ಮತ್ತೊಮ್ಮೆ ಸಿಗುವುದು ಬರುವ
ಸಂಸಾರ ಹಂಗ ಹರ್ಕೊಂಡ ಎಲ್ಲ, ಸಂಸಾರ ಹಂಗ ಹರ್ಕೊಂಡು ಎಲ್ಲ ಒಂದು ಲಕ್ಷಣ ಮಾಟಕ.
ಬಹಳ ಮಜಾ ಇತ್ತಮ್ಮ.
ಹೌದು ಹೌದ್ರಿಪ್ಪ.
ಹಾ, ಎಲ್ಲ ಹರ್ಕೊಂಡು ಬಂದ್ರ ತಿಳ್ಕೊಂಡು ನೀವೆಲ್ಲರೂ ಹರ್ಕೊಳಕ್ ಹೋದಿರಿ.
ನಿಮ್ದು ಹೆಂಗೈತಿ ಹೇಳೇನು ಕಂಪನಿ?
ಹೆಂಗದ್ರಿಪ್ಪ?
ಹಾ, ಮನ್ಯಾಗ 3 ಕೊಡ ನೀರ್ ತಗೊಂಡ ಮಣ್ಣ ಸನ್ನೆ ಸಾಧು ಆಗ್ತಾನಂದೈತಿ.
ಏ ಇವ ಎತ್ತಿರ್ತಾನ, ರಜಿಕೆ ಹಾಕ್ತಾನ್ರಪ್ಪ ಯಾವಾಗ ಯಾವಾಗ ನನ್ನ ಸೊಸೆಗೆ.
ಮಠದಾಗ ಹಾದ ಬಳಕ ಸಾಧುರು ಅಂದಿರ್ತ, ತಮ್ಮ ನಾನು ಸಾಧು ಆಗ್ತಾನಪ್ಪ ಅಂದತ್.
ಹೌದೌದ್ರಿ.
ಅಲ್ಲಿ ಅಂಗಿ ಐತಿ ತಗೋ, ಈ ಅಂಗಿ ಕಳೆ ಅಂಗಿ ಹಾಕೋ, ಈ ಕೊಡ ತಗೋ, 100 ಗಿಡ ಅದಾವ, 100 ಗಿಡ 100 ಕೊಡ ನೀರ್ ಹಾಕಂದ.
ಹಾಕೋ. ಹೌದ್ರಿ ಗಬರು.
ಅವಂದತ್ತ 3 ಕೊಡ ಸಲುವಾಗಿ ಮನೆ ಬಿಟ್ಟು ಬಂದೀನಿ, ಇದನ್ನ ಹೆಚ್ಚಿಂದ ಬಂತು.
ಹೆಂಗೋ ಮಾಡ್ತಾನ ಮಣಿ ಪಾಡೋ ಮಠ ಪಾಡೋ.
ನಿಮಗ ಕಮ್ಮಗ ಪುಣ್ಯಾತ್ಮರ ಹೊರಗೆ ಹೋಗಿ ಒಳಗ ಬಂದ್ರಿ ಅಂದ್ರ ಬಿಸಿ ಬಿಸಿ ಊಟ ಕೊಡ್ತಾರ, ಹೌದಿಲ್ಲ?
ಕೊಡ್ತಾರ್ರಿಪ್ಪ, ಕೊಡ್ತಾರ್ರಿ,
ತ್ರಾಸ ಆಗ್ಲಕತ್ತೆ ನಿಮ್ಗೆ ಆರೈಕೆ ಮಾಡ್ತಾರ.
ಮಾಡ್ತಾರ್ರಿ, ಕೈ ಕಾಲು ಒತ್ತಾರ್ರಿ.
ಆ ಅದಕ್ಕ ಹಂಗಂದ್ರ ಯಾವಾಗ ನಿನ್ನ ಸಂಘ ಗುರುನಾಥನ ಸಂಘ ಮಾಡಬೇಕು ಅನ್ನೋದು ನಿನ್ನಲ್ಲಿ ವಿವೇಕ ಬರ್ತದಲ್ಲ, ಅವಾಗ ಹಂಗ ಹರ್ಕೊಳಕ್ ಬರ್ತದ. ಹಾ ಹೇಳು.
ಬರ್ತದ್ರಿಪ್ಪ, ಬರ್ತದ. ಹಾ,
ಸಂಸಾರ ಹಂಗ ಹರ್ಕೊಂಡ ಎಲ್ಲ, ಸಂಸಾರ ಹಂಗ
ಹರ್ಕೊಂಡ ಎಲ್ಲನ
ಬಂದ ಲಜ್ಜನ ಮಾಟಕ ಅರುಳೋ ಗುರು ಎಂಬ ಪಾದ ತೊಳೆದು ಗುರು ಗುರು
ಪಾದೊಳಕ
ಅಮರ ಜನ್ಮ ಪಾವನಗೊಳಿಸೋ ಬಂದನ ಗುರು ನಿನ್ನ ತನಕ ಮಾತ ನೀಡು ಭವರೋಗಕ.
ಪೌರಗ ವೈದ್ಯರಾಗಿ
ಗುರುವೇ ಬಂದಿರಿ ಭವಕ,
ಭವಕ, ಪೌರಗ ವೈದ್ಯರಾಗಿ
ಗುರುವೇ ಬಂದಿರಿ
ಭವಕ.
ಕಲಿಂಗ ತೆಗೆದರ ಯುಕ್ತಿ ನೋಡ್ಬೇಕಂತ ಶಿಕ್ಷಣ ಭೋದೆ ಉತ್ತರ ಮೂಲ ದಿನದ ತನಕ.
ಅನುದಿನ ಗುರುವಿನ ಗುಣಗಾನ ಮಾಡೋ
ಗುರುವಿನ ಕರುಣ ದೂರೈತ ಮರಣ, ಗುರುವಿನ ಕರುಣ ದೂರೈತ ಮರಣ, ಎಲ್ಲನ್ನ ಗೆದ್ದು ಮರಣಕ ಲಿಂಗ ಸುತ್ತ ಮಾಡಿದ ಶಿಷ್ಯನೆಲ್ಲ ಅವಗುಣಕ.
ಅದಕ್ಕ ಶರೀಫ್ ಹೇಳೇನು ಶಿವಸಿದ್ಧ,
ಏನ್ ಹೇಳ್ತಾರ್ರಿಪ್ಪ?
ಸುಮ್ಮ ಹೇಳಿಲ್ಲ.
ಏನ್ ಹೇಳ್ಯಾರ್ರಿ?
ನಿಮ್ಮ ಊರಾಗ ರಾಮಲಾಲಿ ಅವರು, ನೀವೆಲ್ಲ ಲಕ್ಷಟ್ಟಿ ಕೇಳ್ರಿ.
ಸಿದ್ದರಾಮಲಾಳಿ. ಹೌದ್ರಿ, ಕರೆ ಅದರಿಪ್ಪ.
ಅವ್ರ ಮನ್ಯಾಗ ಎರಡ ಕಟ್ಟ ಗೊಂಜಾಳ ಅದಾವ, ನಾವೊಂದು ವಯ್ಯಾವತ್ತಾರ ಇವ್ರು.
ಇದ್ದುರಿಪ್ಪ, ಎರಡು ಕಟ್ಟ ಇದ್ದು. ಹೌದ್ರಿ ಅಂದಾರ್ರಿ.
ಯಪ್ಪ ನನಗೆ ಎರಡ ಅದಾವು, ನಾ ಜೀವನ ಹ್ಯಾಂಗ ಮಾಡ್ಲಿ ಅಂತ ಅವ್ರು ಕೇಳ್ತಾರ.
ಕೇಳ್ತಾರ್ರಿಪ್ಪ.
ನನಗ್ ಗೊತ್ತಿಲ್ಲಪ್ಪ, ನಾ ವಯ್ಯಾವತ್ತ ಅವ್ರು ಹೇಳ್ತಾರ.
ಹೌದು ಹೇಳ್ಯಾರ್ರಿಪ್ಪ.
ಇನ್ನು ಒಯ್ತು ನನ್ನ ಬಳಕ ನಾ ಅಡ್ಡು ಮಾಡ್ದಲ್ಲಪ್ಪ, ನಿನ್ನ ಆಶೀರ್ವಾದ ಒಯ್ಯನ್
ಒಯ್ ಅಂತ ಕೊಟ್ರಿಪ್ಪ.
ಕೊಟ್ಟ.
ಹೌದೌದು.
ಹೊಳ್ಳಿ ಗುರುಗಳು ಮತ್ತ ಅವ್ರ ಮನೆಗೆ ಭಿಕ್ಷಾಕ ಬರುತ್ತನ ಆ ಚೀಲ ತುಂಬಿದ ಚೀಲ ಹಂಗ ಇತ್ತು. ಅವನ ಮನ್ಯಾಗ 8 ಮೊಮ್ಮಕ್ಕಳು ಮಕ್ಕಳು ಎಲ್ಲದವು ಕರೆ ಯಾರೂ ಉಪವಾಸ ಸತ್ತಿಲ್ಲ. ಅವ್ರು ಹೇಳಿ ಎಂದ ಆವತ್ತು ಒಂದು ಚೀಲ ಉಳಿದೈತಿ, ಇವತ್ತು ಪುಣ್ಯಾತ್ಮರು ಲಕ್ಷಾಧೀಶ ಆಗ್ಯಾನ ಇವತ್ತು.
ನಿಟ್ಲಿ ಎಂದೂ ಕಳದಿಲ್ರಿಪ್ಪ.
ಇದು ಮದಗೊಂಡ ಮುತ್ತನ ಕರುಣೆ, ಮದಗೊಂಡೇಶ್ವರ ಕೃಪಾಶೀರ್ವಾದ.
ಹೌದೌದು, ಕರುಣೇರಿಪ್ಪ. ಹೌದೌದು,
ಅದಕ್ಕೆ ಬಹುತೇಕ ಇಲ್ಲೇ ಕೂತಾರ ಮಹಾದೇವ ಮಾಳಿಯವರು.
ಕುಂತಾರ್ರಿಪ್ಪ.
ಅವ್ರ ಮನೆ ಮುಂದೆ ನಿಂತು ಹೇಳಿದ್ರು, ಗದ್ದಿಗೆ ಮನೆ ಕಟ್ಟಿರಪ್ಪ, ಅವನ ಮೂಲ ಸ್ಥಾನ ಅದನ್ನು ಎತ್ತರ ಮಾಡ್ರಿ, ಜಗತ್ತಿನ ಎತ್ತರಾಗಿ ಬೆಳೆಸ್ತಾನ ಕರುಗಿಸಿದ್ದ ನಂಬಿಗೆಟ್ಟು ನಡೀರಿ ಅಂತ ಹೇಳಿದ್ರು.
ಏನ್ ಹೇಳ್ಯಾರ್ರಿಪ್ಪ? ಹೇಳ್ಯಾರ್ರಿಪ್ಪ.
ಆ ಪುಣ್ಯಾತ್ಮನ ಕರುಣೆಯಿಂದ ಇವತ್ತು ಕೌಲುಗುಡಿ ಎತ್ತರಕ್ಕೂ ಬೆಳೆದ ಅಮರೇಶ್ವರ ಮಹಾರಾಜರಿಂದ ಅಲ್ಲ ಅಂತ ಕರ್ತರಿ ಸಭೆ.
ಹೌದೌದು ಹೌದು.
ಹಾ,
ಏ ಗುರುವಿನ ಕರುಣ ದೂರೈತ ಮರಣ, ಗುರುವಿನ ಕರುಣ ದೂರೈತ ಮರಣ, ಎಲ್ಲನ್ನ ಗೆದ್ದು ಮರಣಕ ಲಿಂಗ ಸುತ್ತ ಮಾಡಿ ಶಿಷ್ಯನೆಲ್ಲ ಅವಗುಣಕ. ಹಸ್ತ ಇಟ್ಟು ದೀಕ್ಷಾ ಕೊಟ್ಟು ಪರಿಪೂರ್ಣ ಶಿಷ್ಯನ ಬಾಲುಕ ಬೇರೆ ಕೊಟ್ಟು ಶಿವನಾಮ ಶೋಕ.
ಬೇರೆ ಬೇರೆ ತಗೊಂಡು ಬಂದಾನಂತ ಶಿವಸಿದ್ಧ ಗುರು ಹಂಗೆ ಬಂದಿಲ್ಲ, ಭವರೋಗಕ್ಕೆ ಬೇರೆ ತಂದಾರ, ಶಿವನಾಮದ ಬೇರ.
ಅದು ಎಂತದ್ದು ಬೇರ್ರಿಪ್ಪ? ಶಿವನಾಮದ ಬೇರ.
ಹಾ,
ಹಾ,
ಸಂಚಾರ ಮಾಡುತ್ತ ಹೋಗುವಸ್ತಿ ಏಳೇ ದಿವಸಕ, ಸಂಚಾರ ಮಾಡುತ್ತ ಹೋಗುವಸ್ತಿ ಏಳೇ ದಿವಸಕ. ಅಲ್ಲೇ ಬೆಳೆಯುವುದು ನಿನ್ನ ಕೀರ್ತಿ ಯಾವತ್ತು ನಿನಗ ನನ್ನ ಸ್ಫೂರ್ತಿ, ನಿನ್ನ ಕೀರ್ತಿ ಬೆಳೆಯಲಿ ಮರುತೇಕ. ಅನುದಿನ ಗುರುವಿನ ಗುಣಗಣ ಮಾಡೋ ಮಾನವ ಜನ್ಮ ಸಿಗುವುದು ಬರುವುದಿಲ್ಲ ಪಾಕ. ಹುಟ್ಟು ಸಾವು ಗುರುವಿಗೆ ಶರಣಾಗತಗಾಲ ಜಾತಕ, ಗುರುವಿಗೆ ಶರಣಾಗತಗಾಲ ಜಾತಕ. ತಿರುಗಿ ಬಂದಿದೆ ಬಾಳ ಯಾವನೇ ಕೊನೆ ಮಾಡಬೇಡ ಹಾನಿ, ಮೋಸ ಭಕ್ತಿ ಮೋಹಕ.
ಕಷ್ಟ ಬಂದರು ನಿಷ್ಠೆ ಬಿಡಬೇಡ, ಕಷ್ಟ ಬಂದರು ನಿಷ್ಠೆ ಬಿಡಬೇಡ, ಈಗ ಗುರು ಹನುಮಾಲಕ.
ಏನ್ ಹೇಳಿದ ಹುಡುಗ?
ಕಷ್ಟ ಬಂದರ ನಿಷ್ಠೆ ಬಿಡಬೇಡ, ನಿಗ್ಸಾವ್ ಗುರು ಹಣ ಮಾಲಕ.
ಒಂದು ಮಾತು ಹೇಳ್ತೇನೆ ನಿಮ್ಗೆ.
ಏನ್ ಹೇಳದ್ರಿಪ್ಪ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ನಿಮ್ಮ ದಾನ, ನಿಮ್ಮ ದಾನ ರೀ. ಹೌದು, ಕರಿ ಅದರಿ.
ನಿನ್ನ ಕಾಯಕ ಮಾಡ್ಲಿಕ್ಕೆ ಬಂದಿದಿ, ಕಾಯಕ ಮಾಡ, ಉಳಿದದ್ದೆಲ್ಲ ಹೊಣೆಗಾರ ಅದಾನ.
ಬಂದೇವ್ರಿಪ್ಪ, ಮಾಡು. ಅದನ್ರಿ.
ನಿನ್ನ ರವಿವಾರ ಅಮಾವಾಸ್ಯೆ ದಿವಸ
ಇತ್ರಿಪ್ಪ,
3 ವರ್ಷ ಐತ್ರಿ ಅಜ್ಜಾರ, SSLC ಆಗ ಪಾಸ ಆಗ್ಲಕ್ ತೇರಿಲ್ಲ, ಅಭ್ಯಾಸ ಮಾಡೇ ಮಾಡ್ತಾನ.
ಮಾಡ್ತಾನ್ರಿ.
ನೀ ಹೇಳಿದ ಹೊಲಕ್ಕೆ ಹೋಗ್ಬಾರದು,
ಹೆಂಗಂದ್ರ ಹಾ ಅಭ್ಯಾಸ ಮಾಡೇ ಮಾಡ್ತಾನ, ಪಾಸ್ ಆಗವಲ್ಲ.
ಅಭ್ಯಾಸ ಮಾಡೇ ಮಾಡ್ತಾನ್ರಿ. ಏನಾರ ಮಾಡಿ ಪಾಸ್ ಮಾಡ್ರಿ ಅಂತಾರ.
ಇಲ್ಲ, ನಾವು ಕ್ವಶನ್ ಪೇಪರ್ ನೋಡಿ ಆನ್ಸರ್ ಬರ್ದಿಲ್ಲಕ್ಕಿಲ್ರಿ, ಹೆಂಗೋ ಮಾಡ್ತಾನ.
ಈಗ ನಿನ್ನ ಕೇಳೋನು, ನಿಮ್ಮ ಶಾಲೆ 100ಕ್ಕೂ 100 ಆಗ್ಲಕ್ಕೆ ಅಡ್ಡ ಕಡಿಮೆ ಬಿದ್ದ.
ಹೌದ್ರಿ, ಐತ್ರಿಪ್ಪ, ಕಡಿಮೆ ಬಿದ್ದದ್ರಿಪ್ಪ.
ಏನ್ ಕ್ವಶನ್ ಪೇಪರ್ ನೋಡಿಲ್ಲ, ನೀವು ಕಲಿಸಿಲ್ಲ,
ಜಡ್.
ಆ ಕಡೆ ನಾವು ಮಾಸ್ತರಲ್ಲ. ಅದಕ್ಕ ನಾವು ನಿಮಿತ್ತ ಮಾತ್ರ, ನಿಮಿತ್ತ ಮಾತ್ರ.
ಹೌದ್ರಿಪ್ಪ, ನಿಮಿತ್ತ ಅದರಿಪ್ಪ, ನಿಮಿತ್ತ ಮಾತ್ರ.
ಒಂದು ಮಾತು ಹೇಳ್ತಾನ, ಇಲ್ಲೇ ನಮ್ದೆಲ್ಲ ಬಳಕ್ ಕೂತದ.
ಏನ್ ಹೇಳ್ದದ್ರಿಪ್ಪ? ಕೂತಾರ್ರಿಪ್ಪ,
ಎಲ್ಲಿಗಾರ ನಮ್ಮ ಕಲ್ಲಪ್ಪ ಸಾವ್ಕಾರ ಇಲ್ಲೇ ಅದಾನ, ಅದಾರಿಲ್ಲ.
ಅದಾರ್ರಿ ಅದಾರ್ರಿ ಅದಾರ,
ಈ ಮಂದಿಗೆ ಇಲ್ಲೇ ಮೀಟಿಂಗ್ ಕರೆದಿದ್ದೀವಿ ನಾವು.
ಕರ್ದಿದ್ರಿ.
ಸುಮ್ಮ ಒಂದ್ 2 ಪಲ್ಲಕ್ಕಿ ತರೋನ್ರಿ, ಅಟ್ಟ ಜಾತ್ರೆ ಮಾಡಿಬಿಡು ಅನ್ನತ್ತೆ.
ಹೌದು, ಸಿಂಪಲ್ದಾಗ ಮಾಡೋಣ ಅಂತ ಹೇಳ್ರಿಪ್ಪ.
ಅವ್ರ ಪಾಪ ಅವ್ರದ್ದು ತಪ್ಪಲ್ಲ, ಅದು ನಮ್ಮೂರಿನ ತಾಕತ್ತ ನಮ್ಮೆಲ್ಲ ಮಾಡು.
ಖರೆ ಅದ್ರಿ, ಮಾಡೋಣ ಅಂತ ಹೇಳ್ರಿ.
ಬಹುತೇಕ ಎಲ್ಲರೂ ಬಂದಿರು, ಬಾಲಪ್ಪನವ್ರು ಬಂದರು, ನಮ್ಮ ಚಂದ್ರಕಾಂತ್ ಗೌಡ್ರು ಬಂದಿರು, ಇರ್ಕಲ್ಲಪ್ಪ ಎಲ್ಲ ಬಳಗ ಕೂಡೇ ಇತ್ತು, ಹೌದಿಲ್ರಿ?
ಕೂಡಿದ್ರಿಪ್ಪ, ಕೂಡಿದ್ರಿ,
ಒಟ್ಟಿನ ಮೇಲೆ ಕರೋಕ್ಷಿದ್ದ ಏನ್ ಹೇಳ್ದ, ನೀವು ಸುಮ್ ಮಾಡಾಕ್ ರೆಡಿ ಆಗಿರಪ್ಪ, ಅವ್ ಕೊಡಂಗ್ ಕೊಟ್ಟೆ ಕೊಡ್ತಾನ.
ರೆಡಿ ಆಗ್ರಿ. ಹೌದು ಹೌದು, ಖರೆ ಅದ್ರಿ.
ಆವತ್ತ ಇಲ್ಲೇ ಚಾಲು ಆತ್. ಎಲ್ಲಾರು ಅಂದ್ರೆ ಕಲ್ಲಪ್ಪ ಸಾವ್ಕಾರ ಬಡ್ಡಿ ಬಹಳ ಆಡ್ತಾನ್ರಿ, ಅವ್ನ್ ಕಂಟು ಕೊಡ್ತಾನಿಲ್ಲ ಜಪ್ಪನದ ನೋಡ್ರಿ ಅಂದ್ರಿ ಇವ್ರು, ಹೌದಿಲ್ಲ?
ಹೌದೌದು ಅಂದಾರ್ರಿಪ್ಪ.
ಆ ಕಲ್ಲಪ್ಪ ಸಾವ್ಕಾರ ಮುಂದೆ ಕರೆದಾಗ ಹೇಳಿದಂದ, ಅಜ್ಜ ನನಗ ಪ್ರತಿ ವರ್ಷನೂ ಒಂದು ಹೊಸ ಕೆಲಸನ ಮಾಡಿ ಕೊಡ್ಲತ್ತನ ಜರ, ನಿಮ್ ಬಾಯಿಲೇ ಏನ್ ಹೇಳ್ತೀರಿ ಆ ಪಟ್ಟಿನ ಕೊಟ್ಟು ಹೋಗ್ತಾನಂದ್ರು.
ಏನಂದ್ರಿಪ್ಪ? ಹಾ ಹಾ ಅಂದಾರ್ರಿಪ್ಪ. ಹೊಸ ಕೆಲಸ ಅಜ್ಜ ಮಾಡಕತ್ತಾನ ಕೊಡ್ತಾನ ಅಂದಾರ್ರಿ.
ಮಾಡ್ಲಿಲ್ಲ ಅಂದ್ರ
ಅಲ್ಲ ಕೊಡುಂಡ್ರ ನಾವ್ ಆ ಕಡೆ ತಿರುಗಿ ಹೋಗಿದ್ವು.
ಮಾಡ್ಲಿಲ್ಲ ಅಂದ್ರ ಬಿ ಅದಕ್ಕ ಹೇಳ್ತಾನೆ, ಕಷ್ಟ ಬಂದಾಗ ನಿಷ್ಠೆ ಇರ್ಲಿರು.
ಹೌದ್ ಹೌದು,
ಆ ಕುಚೇಲ ಆಗಲೇ ಕತೆ ಹೇಳ್ಯಾರ, ಮುಂದೆ ಹೋಗೋದು ಬೇಡ, ಹೌದಿಲ್ಲ?
ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿ.
ಅದ್ರ ಕಡೆ ಹೋಗೋದು ಬೇಡ.
ಹೌದು. ಹಾ ಹಾ
ಬಡತನ ಇರ್ಲಿ. ರವೀಂದ್ರನಾಥ್ ಟ್ಯಾಗೋರ್ ಹೇಳ್ಯಾನ, ಈ ಜಗತ್ತಿನ ಜನರಂಗ ನನಗ ಕಾಡಬೇಡತ್ತ ಕೇಳಾಕ ಬಂದಿಲ್ಲ, ನನಗ ಕಷ್ಟ ಕೊಡಬೇಡತ್ತ ಕೇಳಾಕ ಬಂದಿಲ್ಲ, ನಾ ಏನ್ ಕೇಳಾಕ ಬಂದೀನಿ ಅಂತ ಕೇಳಿದ್ರ ಧರ್ಮರ ಈ ಕಡೆ ನಿಂತಾರ, ಮಾಧುಲಿಂಗ ಆ ಕಡೆ ಹೋಗ್ಯಾನ.
ಏನ್ ಹೇಳ್ತಾರ್ರಿಪ್ಪ? ಕೇಳಾಕ ಬಂದಿಲ್ರಿ, ಬಂದಿಲ್ಲ. ಏನ್ ಕೇಳುದ್ರಿ? ಹಾ ಹೌದು, ಆ ಕಡೆ ಹೋಗ್ಯಾನ್ರಿ.
ಮಾಧುಲಿಂಗ ಶಾಪ ಕೊಡ್ಲಾಕತ್ತಾನ.
ಏನ್ ಕೊಡ್ತಾರ್ರಿ?
ದೇವೇಂದ್ರ ಬಿಳಿಯಾಣ ಸಿದ್ಧ ಹೇಳ್ತಾನ, ಅಣ್ಣ ನಾ ಕೊಟ್ಟದ ನಿನಗ ದಕ್ಕತದ, ನೀ ಕೊಟ್ಟದ ನಮಗ ತಡ್ಕೊಳ್ಳೋ ತಾಕತ್ತಿಲ್ಲ, ನೀ ಸೃಷ್ಟಿಕರ್ತಿದ್ದಿ, ಅಕಸ್ಮಾತ್ ಸಿಟ್ಟು ನಿನ್ನ ಮೇಲೆ ಬಂದು ನೀ ಶಾಪ ಕೊಡ್ಬೇಕಂದಿದೆ ಅಂದ್ರ ನಮಗ ತಡ್ಕೊಳ್ಳಂತ ಶಕ್ತಿ ಕೊಟ್ಟು ನಮಗ ಶಾಪ ಕೊಡುವಂತಾರಂದ್ರ ಇದು ಎಂತ ಮಾತಂತೀರಿ?
ಏನ್ ಹೇಳ್ತಾರ್ರಿ? ದತ್ತದ ಇಲ್ಲ. ಹೌದು. ಹಾ ಹಾ ಬೇಡ್ತಾರ್ರಿಪ್ಪ. ಹೌದು ಹೌದು.
ನಾವು ಭಗವಂತಗೆ ಬೇಡ್ಕೊಳ್ಳೋದದ.
ಏನ್ ಬೇಡುದದ್ರಿಪ್ಪ
ಈಗ ಬಹಳ ಮಂದಿ ಇರ್ತಾರ, ನನ್ನ ಮಗ ಏನಾರು ಮಾಡಿ ಪೊಲೀಸರೇ ಆಗ್ಲಿ ಅಂತಾರ.
ಅಂತಾರ್ರಿಪ್ಪ.
ನಿನ್ನ ಮಗನ PSI ಮಾಡ್ಬೇಕಂತ ಅವನ ಇಚ್ಛೆ ಇತ್ತಂದ್ರ
ಏನ್ ಕುಡ್ದಿದ್ರ ಕೊಡ್ರಿ, ಬ್ಯಾಡ ಇರ್ತಾರ್ರಿ.
ಹಾ ಅದಕ್ಕ ಬೇಡ ಬೇಡ ಅಂತ ಹೇಳ ನಾವ, ಬೇಡಿ ಬಡವನಾಗ ಬೇಡ ಅಂತ ಹೇಳ್ಯಾರ.
ಹಾ ಹಾ ಬೇಡುದು ಬೇಡ. ಹೌದು ಹೌದು.
ಅದಕ್ಕ ಭಗವಂತ ಇದು ಅವನ ಮ್ಯಾಲ ವಜ್ಜಿ ಹಾಕೋದದ.
ಹಾಕೋದದ್ರಿ
ನನ್ನ ತಾಕತ್ತು ನೋಡಿ ನನಗೆ ಎಷ್ಟು ವಜ್ಜಿ ನಗುತ್ತದ ಅಷ್ಟು ಹೊರಸಪ್ಪ ತಿಳಿದು ಸುಮ್ಮಿರು.
ಭಗವಂತನ ಹತ್ರ ಬೇಡೋದ್ರಿ.
ಇಲ್ಲ ನಿನ್ನಂತ ಕೇಳುನು, ಪಕ್ಷ ಆನಂದದಿಂದ ಬದುಕೈತಿಲ್ಲ.
ಏನ್ರಿಪ್ಪ ಬದುಕೈತ್ರಲ್ಲ,
ಗುಬ್ಬಿ ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸರಿ ಮಾಡೈತೇನು?
ನಾವೇನ್ ನೋಡಿಲ್ರ ಮತ್ತ?
ಇಲ್ಲಿ ಪಂಡ್ರಪುರಕ್ಕೆ ವಾರಿಗಿರಿ ಹೋಗಿ ಏನಾರ ಬೇಡ್ಕೊಂಡು ಬಂದತ್ತೇನ? ಅದು ಆರಾಮ ಐತಿಲ್ಲ ಅದು.
ಇಲ್ರಿ. ಆರಾಮ ಅದರಿಪ್ಪ, ಆರಾಮ ಅದರಿ.
ಮತ್ತ ನೀವು ಮನುಷ್ಯರಾಗಿ ಗುಬ್ಬಿ ಕಿತ್ತ ಕನಿಷ್ಠ ಆದ್ರೇನು? ಆಣೆ 50 ಕೆಜಿ ಒಮ್ಮೆ ತಿತ್ತತಿ, ಎಂದರ್ ಹೋಗಿ ಬೇಡ್ಕೊಂಡತ್ತೇನ ಕರ್ಸಿದ್ದಪ್ಪ ನನಗ.
ತಿತ್ತತ್ತಿರ್ಲ, ಅದೇನ್ ಬೇಡ್ಕೊಂದಿಲ್ರಿ.
ಹಾ, ಅದಕ್ಕೆ ನೀ ಇರುದು ಕಲಿಸುಮ್, ಎಲ್ಲ ಅದಕ್ಕೆ ಸೂತ್ರಧಾರದಾನ ಅವ್ನು ನಡೆಸು ಭಗವಂತ, ತಂದ್ ಹಾಕೋ ಭಗವಂತ ಇಲ್ಲಿ ಕೊರತೆ ಎದಕ್ಕೂ ಇಲ್ಲ ಅಂತ ಹೇಳ್ತಾರೆ.
ಹಾ ಹೌದು ಹೌದ್ರಿಪ್ಪ, ಹೌದು.
ಅದಕ್ಕೆ ಹೇಳ್ತಾರೆ, ಪೈಲೇರಚ ಪ್ರಾರಂಭದ ಪಿಚಾರಚ ಶರೀರಕ್ಕೆ ಚಿಂತಾಕರ್ತ ರಘುವೀರ್ ಸಮರ್ಥತೆ.
ಹಿಂಗಂದ್ರೆ ಏನ್ರಿಪ್ಪ?
ನಿನ್ನ ಭೋಗದಾಗ ಏನು ಬೇಕನ್ನೋದು ನಿನ್ನ ಪಿಂಡ ಮೂಡಕ್ಕಿಂತ ಮೊದಲು ಬರೆದಿಟ್ಟಾನ.
ಭಗವಂತ ಬರದ ಕಳಿಸ್ಯಾನ್ರಿ.
ಅದರಂತೆ ನೀ ಆಟ ಮಾಡ್ಕೋತ ಹೋಗೋದದ.
ಹೌದು,
ಹನಿವಾರಕ ಹೊಣೆಗಾರರು ಯಾರು ಅಂತ ಹೇಳ್ತಾರೆ.
ಯಾರು ಎಲ್ರಿ?
ಹಾ,
ಹಾ
ಕಷ್ಟ ಬಂದರು ನಿಷ್ಠೆ ಬಿಡಬೇಡ, ಕಷ್ಟ ಬಂದರು ನಿಷ್ಠೆ ಬಿಡಬೇಡ. ಈಗ ಸವ ಗುರು ಹನುಮಾನಕ ರಾಮ ತುಳದು ಧರ್ಮ ಸುಖ ಬರ್ತಾರೆ ಕಾಲ ಕಾಲಕ. ಅವನ ವರ್ತ ಯಾರಿಗಿಲ್ಲ ನಮ್ಮ ದೇವ ಹಾಕ. ಅವನೇ ನನಗ ಭೂಮಿಗೆ ಬಂದ ನಮ್ಮ ನಿಮ್ಮ ತರಕ. ಗುರುವಿಗೆ ಜಾತಿಲ್ಲ ಸಾರಿ ನೀತಿ ಪುಸ್ತಕ. ಗುರುವಿಗೆ ಜಾತಿಲ್ಲ ಸಾರಿ ಹೇಳ್ತಾವ ನೀತಿ ಪುಸ್ತಕ.
ಬರದಾರ ಶಾಸ್ತ್ರದ ತರ್ಕ. ಇವನ ಗುಡ್ಡಂದ್ರ ಕವಲ ಗುಡ್ಡಾಗ. ಅನುದಿನ ಗುರುವಿನ ಗುಣಗಾನ ಮಾಡೋ ಮಾನವ ಜನ್ಮ ಮತ್ತೊಮ್ಮೆ ಸಿಗವನು ಬರುವುದಿಲ್ಲ ಪಾಕ. ಒಟ್ಟು ಕಾವನ ಮಾಡಿಕೊ ಬಂದು ಗೊಂಡೆ ಜನ್ಮಕ. ಗುರುವಿನಿಂದ ಬಿಡುಗಡೆ ಮಾಡೋಕ. ಏ ಗುರುವಿಗೆ ಶರಣಗತಗಾರ ಏ ಜಾತಕ. ಏ ಗುರುವಿಗೆ ಶರಣಗತಗಾರ ಏ ಜಾತಕ. ತಿರುತಿಗೆ ಬಾಳಿ ಬಾಳ ಗೋಡೆ ಜನ್ಮ ಮಾಡಬೇಡ ಹಾನಿ. ಮೋಹಕ.